Hello friends, welcome to my YouTube channel. ನಾನಿವತ್ತು nuggekai sambar ಹೇಗೆ ಮಾಡೋದಂತೇಳಿ ತೋರಿಸಿಕೊಡ್ತಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಇದು, ಅನ್ನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಎರಡು ತುತ್ತು ನಾವು ಜಾಸ್ತಿ ಊಟ ಮಾಡ್ತೇವೆ ಈ samber ಇದ್ದರೆ. ಒಂದು ಸಲ ನೀವು ಮಾಡಿ ನೋಡಿ ಈ ಸಾಂಬಾರನ್ನು. ಅದಕ್ಕೆ ಬೇಕಾಗಿರೋದು, ನಾನು ಇಲ್ಲಿ ಎರಡರಿಂದ ಮೂರು nuggekai ತಗೊಂಡಿದ್ದೇನೆ, ಮೂರು ಆಲೂಗಡ್ಡೆ ಮತ್ತು ಎರಡು ಟೊಮಾಟೊ ತಗೊಂಡಿದ್ದೇನೆ. ಇದಕ್ಕೆ ಫಸ್ಟ್ಗೆ ನಾವು sambar ಪೌಡರ್ ಮಾಡಬೇಕು. ಅದಕ್ಕಾಗಿ ಕರಿಬೇವಿನ ಸೊಪ್ಪು ತಗೊಂಡಿದ್ದೇನೆ, ಅದನ್ನು ಚೆನ್ನಾಗಿ ಹುರಿಬೇಕು. ಅದು ಹುರಿದಾದ ಮೇಲೆ ನಾನು ಇಲ್ಲಿ ಎಣ್ಣೆ ಹಾಕ್ತಿದ್ದೇನೆ ಮತ್ತು ಕಾಲು ಸ್ಪೂನಿನಷ್ಟು ಮೆಂತ್ಯ ಕಾಳು ಹಾಕ್ತೇನೆ, ಅದನ್ನು ಸಹ ಚೆನ್ನಾಗಿ ಹುರಿಬೇಕು. ಮತ್ತು ನಾನು ಇದಕ್ಕೆ ಒಂದು ಚಮಚ ಕಡಲೆಬೇಳೆ ತಗೊಳ್ತಿದ್ದೇನೆ, ಎರಡು ಚಮಚ ಉದ್ದಿನಬೇಳೆ ತಗೊಳ್ತಿದ್ದೇನೆ. ಇದನ್ನು ಚೆನ್ನಾಗಿ ಹುರಿಬೇಕು. ಎಷ್ಟು ಹುರಿಬೇಕಂತ ಹೇಳಿದರೆ ಇದು ಪರಿಮಳ ಬರುವ ತನಕ ಹುರಿಬೇಕು ಮತ್ತು ಸ್ವಲ್ಪ ಗೋಲ್ಡನ್ ಕಲರ್ ಬರುವ ತನಕ ಹುರಿಬೇಕು. ನೆಕ್ಸ್ಟ್ ನಾನು ಇಲ್ಲಿ ಮೂರು ಚಮಚ ಕೊತ್ತಂಬರಿ ಬೀಜ ತಗೊಳ್ಳಿದ್ದೇನೆ, ಇದನ್ನು ಸಹ ಚೆನ್ನಾಗಿ ಹುರಿಬೇಕು. ಮತ್ತು ನಾನು ಇದಕ್ಕೆ ಜೀರಿಗೆ ತಗೊಳ್ಳಿದ್ದೇನೆ ಒಂದು ಸ್ಪೂನು, ಮತ್ತೊಂದು ಮೂರರಿಂದ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ನೀವು ಜಾಸ್ತಿ ಸಹ ತಗೊಳ್ಬೋದು, ಇಲ್ಲಿ ಖಾರ ಜಾಸ್ತಿ ಬೇಕಿದ್ದರೆ. ಇದನ್ನು ಸಹ ಚೆನ್ನಾಗಿ ಹುರಿಬೇಕು, ಕಲರ್ ಚೇಂಜ್ ಆಗುವ ತನಕ ಹುರಿಬೇಕು ಮತ್ತು ಸ್ಮೆಲ್, ಕೊತ್ತಂಬರಿ ಬೀಜ ಸ್ಮೆಲ್ ಬರುವ ತನಕ ಹುರಿಬೇಕು. ಮತ್ತು ತಕ್ಷಣ ನಾನು ಇನ್ನೊಂದು ಪಾತ್ರೆಗೆ ಇದನ್ನು ಹಾಕ್ತಿದ್ದೇನೆ. ಯಾಕೆಂತೇಳಿದರೆ ಇದು ಸುಟ್ಟೋಗುತ್ತೆ, ಕರಿದೋಗು ಸುಟ್ಟೋಗುತ್ತೆ. ಇಲ್ಲಿ ನಾನು ಇಂಗು ಪೌಡ್ರ್ ತಗೊಳ್ಳಿದ್ದೇನೆ ಸ್ವಲ್ಪ. ಮತ್ತು ನಾನು ಇದನ್ನು ಪುಡಿ ಮಾಡಬೇಕು. ಅದಕ್ಕೊಂದು ಮಿಕ್ಸಿ ಜಾರ್ ತಗೊಂಡು ಹಾಕ್ತಿದ್ದೇನೆ ಎಲ್ಲ ಮಸಾಲವನ್ನು. ಈಗ ನೋಡಿ, ಇದನ್ನು ಚೆನ್ನಾಗಿ ಪುಡಿ ಮಾಡಿ ತಂದಿದ್ದೇನೆ. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೇನೆ ನಾನು. ಇದರದ್ದು ಹಣ್ಣಿನ ರಸವನ್ನು ಕಿವುಚಿ ಇಡಬೇಕು. ಇಷ್ಟು ತಗೊಂಡಿದ್ದೇನೆ ರಸವನ್ನು. ಅದಕ್ಕೆ ನಾವು ಮಾಡಿಟ್ಟಂತಹ sambar ಪೌಡರನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗಂಟಿಲ್ಲದಾಗೆ. ನಾನಿಲ್ಲಿ ಮೂರ ನಾಲ್ಕು ಚಮಚ ತಗೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ಈಗ ಒಂದು ಬಾಣಲೆ ತಗೊಂಡು ಕರಿಬೇವು ಹಾಕಬೇಕು ಮತ್ತು ಚೆನ್ನಾಗಿ ಹುರಿಬೇಕು, ನೀರಿನ ಅದು ಪಸೆ ಎಲ್ಲ ತೆಗಿಬೇಕು. ನೆಕ್ಸ್ಟು ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ, ಸಾಸಿವೆ ಹಾಕ್ತಿದ್ದೇನೆ, ಮೆಣಸಿನ್ಕಾಯಿ ಹಾಕ್ತಿದ್ದೇನೆ, ಒಣಮೆಣಸಿನ್ಕಾಯಿ ಚೆನ್ನಾಗಿ ಹುರಿಬೇಕು. ಮತ್ತು ಸ್ವಲ್ಪ ಈರುಳ್ಳಿ ತಗೊಳ್ಳಿದ್ದೇನೆ, ಅದನ್ನು ಸಹ ಚೆನ್ನಾಗಿ ಹುರಿಬೇಕು. ಅದು ಬೇಗ ಹುರಿಬೇಕಂತೇಳ್ಬಿಟ್ಟು, ಚೆನ್ನಾಗಿ ಕಾಯಬೇಕಂತೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಹಾಕ್ತಿದ್ದೇನೆ. ಉಪ್ಪು ಹಾಕಿದರೆ ಚೆನ್ನಾಗಿ ಬೇಗ ಬ್ರೌನ್ ಕಲರ್ಗೆ ಬರುತ್ತೆ. ನೆಕ್ಸ್ಟ್ ನಾನು ಹೆಚ್ಚಿಟ್ಟಂಥ ತರಕಾರಿ ಹಾಕ್ತೇನೆ. ಫಸ್ಟ್ ಟೊಮೆಟೊ ಹಾಕ್ತಿದ್ದೇನೆ, ಮತ್ತು ಆಲೂಗಡ್ಡೆ ಮತ್ತು nuggekai ಹಾಕ್ತಿದ್ದೇನೆ.
ಮತ್ತು ಉಪ್ಪು ಹಾಕ್ತಿದ್ದೇನೆ ಸ್ವಲ್ಪ ರುಚಿಗೆ, ಸ್ವಲ್ಪ ನೀರು ಹಾಕ್ತಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸಬೇಕು. ಇದು ಈಗ ಬೆಂದಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೆಂದರೆ ಸಾಕು, ಬೇಯುತ್ತೆ. ಮತ್ತು ನಾವು ಮೊದಲೇ ಮಾಡಿಟ್ಟಂಥ ಬೇಳೆ, ಬೇಯಿಸಿಟ್ಟಂಥ ಬೇಳೆಯನ್ನು ಇದಕ್ಕೆ ಹಾಕಬೇಕು. ತೊಗರಿಬೇಳೆ ಹಾಕಬೇಕು. ಮತ್ತು ಮುಚ್ಚಳ ಮುಚ್ಚಿ ಮತ್ತೆ ಬೇಯಿಸಬೇಕು ಇದನ್ನು. ಈಗ ಕುದಿ ಬರ್ತಾ ಇದೆ. ಈ ಕುದಿ ಬರುವಾಗ ನಾವು ಮಾಡಿಟ್ಟಂಥ ಮಸಾಲೆಯನ್ನು ಹಾಕಬೇಕು ಇದಕ್ಕೆ. ನಾನಿಲ್ಲಿ ಮಸಾಲೆ ಹಾಕಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕಂತೇಳಿ ತಳ ಹಿಡಿಬಾರ್ದು. ಕಡಲೆಬೇಳೆ ಹಾಕಿದ್ದೇವೆ, ಹಾಗೆ ತಳ ಹಿಡಿಯುವ ಚಾನ್ಸಸ್ ಇರುತ್ತೆ. ಮತ್ತು ಉಪ್ಪು ಹಾಕಬೇಕು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಮತ್ತು ಮುಚ್ಚಳ ಮುಚ್ಚಿ ಮತ್ತೆ ಒಂದು ಕುದಿ ಬರುವ ತನಕ ಬೇಯಿಸಬೇಕು. ಮತ್ತು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೇನೆ. ಈಗ ಇದು ಆಗಿದೆ, ಚೆನ್ನಾಗಿ ಕುದಿ ಬರ್ತಾ ಇದೆ. sambar ಆಗಿದೆ. Thank you for watching.